ದಿವ್ಸ ಮಾಡ್ತಾರು, ಮಾರನೇ ದಿವಸ ಅದ ಮಾಡ್ತಾರ ಅಂತ ಹೇಳಿ.
ಹಾ, ಮತ್ತ ನಾವು ಆಲ್ರೆಡಿ ಸ್ಟೇಷನ್ಗಾಗ್ಲಿ ಮತ್ತು ಡಿಪೋಕಾಗ್ಲಿ ಮನವಿ ಕೊಟ್ಟು ಬಂದೇವು. ಅದಕ್ಕೆ ಏನು ರೆಸ್ಪಾನ್ಸು ಮಾಡಿಲ್ಲ. ಒಂದು ದಿವ್ಸ ಕಳಿಸಿದ ಬಸ್ ನೆಗ್ನಾಳ ಎಕ್ಸ್ಟ್ರಾ ಒಂಬತ್ತು ಗಂಟೆಗೆ, ಸಾಯಂಕಾಲ ಐದು ಗಂಟೆಗೆ. ಅದಾದ ಮತ್ತೆ ವಾಪಸ್ ಕಳ್ಸೇನೂ ಇಲ್ಲ.
ಇವತ್ತು ಫೋನ್ ಹಚ್ಚಿರಿ ಇವತ್ತು ಬಿಡಾಕ.
ಮತ್ತು ಡಿಪೋ ಮ್ಯಾನೇಜರ್ ಫೋನ್ ಮಾಡ್ತೀರಾ, ಸರಿಯಾಗಿ ರೆಸ್ಪಾನ್ಸ್ ಇಲ್ಲ.
ಈಗ ಒಂದ್ ಒಂದೇ ನಿಮ್ಮ ಸಮಸ್ಯೆ ಇದ್ದಿದ್ದು ಏನಪ್ಪಾ ಅಂತಂದ್ರೆ ಬಸ್ಸಿನ ಸೌಕರ್ಯ ಸರಿಯಾಗಿಲ್ಲ.
ಹೌದು, ಬಸ್ ಬಸ್ಸಿನ ಸೌಕರ್ಯ ಸರಿಯಾಗಿಲ್ಲ ರೀ.
ಟೈಮ್ ಟು ಟೈಮ್ ಬಸ್ ಬರ್ಬೇಕು.
ಟೈಮ್ ಟು ಟೈಮ್ ಇಲ್ಲ. ಒಂದು ಬಸ್ ಹೆಂಗ್ರಿ, ಅವ್ರು ಯಾವಾಗ ಬರ್ತಾರ ಅವಾಗ ಹತ್ಬೇಕಾಗೈತಿ.
ಆರೂವರೆಯಿಂದ ಏಳು ಗಂಟೆ ಮಟ್ಟ ಅರ್ಧ ತಾಸ್ನಾಗ ಏಳು ಬಸ್ ದಾಟ್ತಾವ್ರಿ.
ಹಾ, ಸ್ಕೂಲ್ ಸ್ಕೂಲ್ ಹುಡುಗರಿಗೆ ಹೋಗಕ್ ಅನುಕೂಲ ಇಲ್ರಿ, ಬರಾಕು ಅನುಕೂಲ ಇಲ್ಲ. ನಾಲ್ಕು ಗಂಟೆಗೆ ಸ್ಕೂಲ್ ಬಿಟ್ರೆ ಹುಡುಗರು ಬಂದ್ ಹತ್ತಾಕ ಎಂಟು ಗಂಟೆ ಆಗತೈತ್ರಿ ನೈಟ್.
ಏಳು ಮಟ್ಟ ಬಸ್ಸ ಇಲ್ಲ.
ಹಾ, ಈಗ ನೋಡ್ರಿ, ಫೋನ್ ಹಚ್ಚಿರ ಬಿಡಾಕ ಆಗುಲ್ಲ ಅಂತಾರಂತ ಮ್ಯಾನೇಜರ್. ಮತ್ತೆ ಹಿಂಗ ಇದನ್ನ ಉತ್ತರ ಇಂಥ ಕೊಟ್ರೆ ಏನ್ ಹೇಳೋದು ಅವ್ರಿಗೆ?
ನಿಮಗ.
ಹಾ ಸರ, ಸಮಸ್ಯೆ ಏನಾಗೈತಿ ಅಂದ್ರೆ ನಮ್ಮಲ್ಲೇ ಬಸ್ಸಿನ ಸಮಸ್ಯೆ ಆಗೈತ್ರಿ. ಕರೆಕ್ಟ್ ಆಗಿ ಬಸ್ ಯಾವ್ದು ಟೈಮ್ ಟು ಟೈಮ್ ಇಲ್ರಿ. ಒಂದ ಸರ್ತಿ ಬಸ್ ಬಂದು ಅಂದ್ರೆ ಬೈಲಹೊಂಗಲದಿಂದ ಎಂ ಕೆ ಹುಬ್ಳಿ ಹೋಗಾಕ ಬಂದು ಅಂದ್ರೆ ಐದು ಬಸ್ ಒಮ್ಮೆ ಬರ್ತಾವ್ರೆ. ಬೈಲ್ ಎಂ ಕೆ ಹುಬ್ಳಿ ಎಂ ಕೆ ಹುಬ್ಳಿಯಿಂದ ಬೈಲಹೊಂಗಲ್ ಎಂ ಕೆ ಹುಬ್ಳಿಯಿಂದ ಬೈಲಹೊಂಗಲ್ ಹೋಗಾಕ ಬಂದು ಅಂದ್ರೆ ಒಮ್ಮೆ ಐದಾರು ಬಸ್ ಬರ್ತಾವ್ರೆ. ಉಳ್ಕಿ ಟೈಮ್ದಾಗ ಬಸ್ಸ ಇಲ್ರಿ. ಈ ಸಾಲಿಗೆ ಹೋಗೋ ವಿದ್ಯಾರ್ಥಿಗಳಿಗೆ ಏನ್ ಸ ಏನ್ ಮಾಡೋದು ಹೇಳ್ರಿ ಹಂಗ? ಬೆಳಗ್ಗೆ ಎಂಟು ಗಂಟೆಗೆ ಒಂದ್. ಹಾ, ಅವ ಇವತ್ತು ಅವ್ರು ಹೇಳಿದಾರೆ. ಅನ್ ನಮ್ಮ ಒಬ್ಬ- ಒಬ್ಬ ವಿದ್ಯಾರ್ಥಿಗೆ ಫೋನ್ ಹಚ್ಚಿ ಏ, ಫೋನ್
ಅವ್ನು ಕೇಳ್ರಿ ಯಾರು ಹೆಚ್ಚ ಅಂತ. ಹೇಳಂಗಿಲ್ಲ. ಈಗ ಏನ್ ಮಾಡಾರ ಹೇಳ್ರಪ್ಪ ಲಾಸ್ಟ್ ಏನ್ ಮಾಡಾರ?
ಈಗ ಏನಿಲ್ಲ ಸರ, ಪ್ರತಿ ದಿವ್ಸ ಇದಾಗತ್ತೈತ್ರಿ. ಒಂದೇ ದಿವ್ಸ ಅಲ್ರಿ, ಪ್ರತಿ ದಿವ್ಸ ಹೋಗತ್ರಿ. ನಿನ್ನೆ ಸಾಯಂಕಾಲ ರೀ ಮೂರು ಗಂಟೆಯಿಂದ ಬಸ್ಸ ಇಲ್ರಿ. ಹುಡುಗರ್ ಮನಿಗೆ ಬಂದ್ ಹತ್ತಕ್ಕೆ ಎಂಟು ಗಂಟೆ ಆಗತ್ತದ. ಬೆಳಿಗ್ಗೆ ಎಂಟು ಗಂಟೆಗೆ ಹೋದಂದ್ರೆ ಎಂಟು ಗಂಟೆ ಆಗತ್ತೆ. ಏನ್ ಮಾಡೋದು ಹೇಳ್ರಿ?
ನೀವೇನ್ ಮಾಡೋರು? ಸ್ಟ್ರೈಕ್ ಮಾಡೋರು ಬಿಡಂಗಿಲ್ಲ.
ಈಗ ಸ್ಟ್ರೈಕ್ ಅಂದ್ರೆ ಏನಾರ ಒಂದ್ ಮಾಡ್ಬೇಕಿಲ್ರಿ. ಮ್ಯಾನೇಜರ್ ಇಲ್ಲಿ ಬರಂಗಿಲ್ರಿ. ಈಗ ಅವ ಅಲ್ಲೇ ಕುಂತ್ಕೊಂಡ ಫೋನ್ ಹಚ್ಚಿ ಹೇಳ್ತಾನೆ.
ಮ್ಯಾನೇಜರ್ ಬರ್ಬೇಕು ಇನ್ನು.
ಬಂದ ಸಾಲ್ವ್ ಮಾಡ್ಬೇಕ್ರಿ, ಬಂದ ಸಾಲ್ವ್ ಮಾಡ್ಬೇಕು. ಈಗ ಇವತ್ತು ಒಂದ ದಿನ ಅಲ್ರಿ. ಈಗ ನಾವು ಬಸ್ ಇವತ್ತು ಒಂದಿನ ಬಿಡ್ತೇವೆ, ಹೋಗ್ತೈತಿ. ಇದು ಒಂದ ದಿನ ಅಲ್ರಿ, ಪ್ರತಿ.